ಗಿಜಿ ಬಿಜಿ ಗಿಜಿ ಆ ಆ ಆ. ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ ಕಾ ಕಾ ಕಾ.
ನಮಸ್ಕಾರ ಸ್ನೇಹಿತರೆ, Rekha Prapanchaಕ್ಕೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಅಂದಹಾಗೆ ಇವತ್ತು ನಾನು ನನ್ನ ಎರಡನೇ ಬಾಲ್ಕನಿಯಿಂದ, ಅಂದರೆ ಹಾಲಲ್ಲಿ ಒಂದು ಬಾಲ್ಕನಿ ಇದೆ ಅಲ್ವಾ, ಅದು ಬಿಟ್ಟು ಒಂದು ರೂಮ್ಗೆ ಕೂಡ ಬಾಲ್ಕನಿ ಇದೆ, ಅದು ಬಿಟ್ಟು ಕಿಚನ್ಗೆ ಒಂದು ಯುಟಿಲಿಟಿ ಇದೆ. ಈ ಎರಡನೇ ಬಾಲ್ಕನಿಯಿಂದ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಈ ಬಾಲ್ಕನಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾವು, ಇದು ಒಂದು ಪುಟ್ಟ ಬಾಲ್ಕನಿ ಆ್ಯಕ್ಚುಲಿ, ಅಂದರೆ ಸ್ವಲ್ಪ ಆಡ್ ಸೈಜ್ ಇದೆ. ಇಲ್ಲಿ ನಾವು ಬಟ್ಟೆ ಒಣಗಿಸೋದಕ್ಕೆ ಈ ರಾಡ್ಸನ್ನು ಹಾಕ್ಸಿದ್ದೀವಿ. ತುಂಬ ಚೆನ್ನಾಗಾಗತ್ತೆ. ಮೊದಲು ಏನು 5-6 ರಾಡ್ ಒಟ್ಟಿಗೆ ಇರುವಂಥ ಒಂದೇ ಯೂನಿಟ್ಟು, ಅಂದರೆ ಅದನ್ನು ಕೆಳಗಡೆ ಮಾಡಿದರೆ ಫುಲ್ ಯೂನಿಟ್ ಕೆಳಗಡೆ ಬರುತ್ತೆ, ಆ ಥರದ್ದಿತ್ತು. ಬಟ್ ಅದು ಸ್ವಲ್ಪ ಹಾಳಾಯಿತು, ಹಳೇದಾಗಿತ್ತು. ಅದರ ನಂತರ ಈ ರೀತಿ ಇಂಡಿವಿಜುವಲ್ ರಾಡ್ಸ್ ಹಾಕ್ಸಿದ್ದೀನಿ. ಇದು ಚೆನ್ನಾಗಾಗತ್ತೆ. ಒಂದೊಂದೇ ರಾಡ್ ನಮಗೆ ಬೇಕಾದಷ್ಟೇ ಏನು ದಾರದಿಂದ ಕೆಳಗಡೆ ತಂದ್ಕೋಬೋದು, ಬಟ್ಟೆ ಒಣಗಿಸ್ಬಿಟ್ಟು ಮತ್ತೆ ಮೇಲೆ ಎಳ್ಕೊಬೋದು. ಈ ಥರ ಇದೆ. ಕಡಿಮೆ ಜಾಗದಲ್ಲಿ ಜಾಸ್ತಿ ಬಟ್ಟೆ ಒಣಗಿಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೋಬೇಕಂದ್ರೆ ಇದು ತುಂಬ ಚೆನ್ನಾಗಿದೆ. ಇದು ನಾನು ಅಮೆಝಾನಿಂದನೇ ತರಿಸಿದ್ದೆ. ಅಂದಹಾಗೆ ನಾನು ಇವತ್ತು ಫಸ್ಟ್ ಟೈಮ್ ಇಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದೀನಲ್ವಾ, ಅಲ್ಲಿ ಕ್ಯಾಮ್ರಾ ಕಡೆ ಪದೇ ಪದೇ ನೋಡ್ತಾ ಇದ್ದೀನಿ, ಯಾಕೆಂದರೆ ರೆಕಾರ್ಡ್ ಆಗ್ತಾ ಇದೆಯಾ ಇಲ್ವಾ, ಸರಿಯಾಗಿ ಬರ್ತಾ ಇದೆಯಾ ಅಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೆ. ಅಂದಹಾಗೆ ಇವತ್ತು ನಾವು ಮನೆ ಕೆಲಸದ ಜೊತೆಗೆ ಒಂದಿಷ್ಟು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಪೆಷಲಿ ಕೆಲಸಕ್ಕೆ ಹೋಗುವಂಥ ಮಹಿಳೆಯರಿಗೆ ಹೆಲ್ಪ್ ಆಗುವಂಥ ವಿಷಯಗಳು ಇವೆಲ್ಲವೂ ಕೂಡ ನನ್ನ ಅನುಭವದಿಂದ ಕಲಿತಂಥ ಪಾಠ. ಅದನ್ನು ನಾನು ಈಗ ಯಾರು ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅವರಿಗಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಈ ಸಲಹೆಗಳಿಂದ ಅವರಿಗೆ ಸ್ವಲ್ಪ ಅನುಕೂಲ ಆಗ್ಬೋದು ಅಂತ ನನ್ನ ಅನಿಸಿಕೆ. ಈಗ ನಾನು ಇವತ್ತು ಇದು ಶನಿವಾರದ vlog ಆಗಿತ್ತು. ಎಲ್ಲರೂ ಕೂಡ ಮನೆಯಲ್ಲೇ ಇದ್ವಿ. ಸೊ ನಾನು ಅಡುಗೆ ಮಾಡೋದಕ್ಕೆ ಅಂತ ಅಡುಗೆ ಮನೆಗೆ ಬಂದೆ. ಎಲ್ಲ ಫ್ರಿಜ್ಜಿಂದ ಮೊದಲು ಎಲ್ಲವನ್ನು ತೆಗೆದಿಟ್ಕೋತೀನಿ, ಅದ್ರ ಜೊತೆಗೆ ನಿಮ್ಮ ಜೊತೆ ಕೂಡ ಮಾತಾಡ್ತಾ ಹೋಗ್ತೀನಿ, ನೋಡ್ತಾ ಇರಿ. ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ, ತುಂಬ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಅದೇನೆಂದರೆ, ಕೆಲಸಕ್ಕೆ ಹೋಗುವವರಿಗೆ ಯೂಶ್ವಲಿ ಏನು ನಮಗೆ ಬೇಕಾದ ಹಾಗೆ ಅಡುಗೆನ ಬೆಳಿಗ್ಗೆ ಏನು ಲಿಮಿಟೆಡ್ ಟೈಮಲ್ಲಿ ಮಾಡಿ ಮುಗಿಸಿ ಹೋಗುವಂಥ ಅನಿವಾರ್ಯತೆ ಇರುತ್ತೆ. ಆಗ ಏನಾಗುತ್ತೆ ಅಂದರೆ, ಸ್ಪೆಷಲಿ ಚಿಕ್ಕ ಮಕ್ಕಳಿದ್ರಂತೂ ನಾವು ಪ್ಲ್ಯಾನ್ ಮಾಡ್ಕೊಂಡಿರೋದೆಲ್ಲ ಉಲ್ಟಾನೇ ಆಗುತ್ತೆ. ಯಾಕೆಂದರೆ ಫಸ್ಟ್ ಆಫ್ ಆಲ್ ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಅವರ ಮೂಡ್ ಹೇಗಿರುತ್ತೋ ಅದ್ರ ಮೇಲೆ ನಿಮ್ಮ ದಿನದ ಏನು ಬೆಳಗ್ಗೆ ಶುರುವಾಗತ್ತೆ, ಆ ರೀತಿ ಆಗಿಬಿಡತ್ತೆ. ಅದಕ್ಕಾಗಿ ಕೆಲವು ಮೊದಲೇ ಪ್ಲ್ಯಾನ್ ಮಾಡಿಟ್ಕೊಳ್ಳೋದು, ಬರೇ ಪ್ಲ್ಯಾನ್ ಅಲ್ಲ, ತಯಾರಿ ಮಾಡಿಟ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ನಾನು ಈ ವಿಷಯದಲ್ಲಿ ತುಂಬ ವೀಕ್ ಆಗಿದ್ದೆ ಆ್ಯಕ್ಚುಲಿ. ನನಗೇನಂದರೆ ಅಡುಗೆ ಅಂದರೆ ಬೆಳಗ್ಗೆನೇ ಶುರುವಾಗೋದು, ಹಿಂದಿನ ದಿನ ಪ್ಲ್ಯಾನ್ ಮಾಡೋದು ಅಂದರೆ ನನಗೆ ತುಂಬ ಬೇಜಾರಾಗಿತ್ತು. ನಾನು ನಾರ್ಮಲಿ ದೋಸೆಗೆ ರುಬ್ಬಿಟ್ಟು ಏನು ನೆನೆಸಿಟ್ಕೊಂಡು ಹಿಂದಿನ ದಿನ ರುಬ್ಕೊಳ್ಳೋದಿದೆ ಅಲ್ಲ, ಅದು ಕೂಡ ಭಾಳ ಕಡಿಮೆನೇ ಮಾಡ್ತಾ ಇದ್ದಿದ್ದು. ಅಂದರೆ ನನಗೆ ಚಪಾತಿನೇ ಜಾಸ್ತಿ ಮಾಡ್ತಾ ಇದ್ದೆ, ಯಾಕೆಂದರೆ ಅದೇ ಇನ್ಸ್ಟೆಂಟಾಗಿ ಮಾಡ್ಬೋದಲ್ವ ಆ ರೀತಿ. ಬಟ್ ನೀವು ಈ ತಪ್ಪನ್ನು ಮಾಡಬೇಡಿ.
ಸ್ಪೆಷಲಿ ಅಡುಗೆ ಮನೆದಂತೂ ಹಿಂದೆ ಮೊದಲೇ ಪ್ಲ್ಯಾನ್ ಮಾಡಿ ಇಟ್ಕೊಳ್ಳಿ ಹಾಗೂ ತಯಾರಿ ಮಾಡಿ ಇಟ್ಕೊಳ್ಳಿ. ಏನೇನು ತಯಾರಿ ಮಾಡಿಟ್ಕೋಬೋದಂದರೆ, ಫಸ್ಟ್ ಆಫ್ ಆಲ್ ಆ ವಾರದಲ್ಲಿ ಏನು ಅಡುಗೆ ಮಾಡ್ತೀರಾ ಅನ್ನೋದು ನಿಮಗೆ ಆ ಹಿಂದಿನ ವೀಕೆಂಡಲ್ಲೇ ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ತಕ್ಕಾಗಿ ತರಕಾರಿಯನ್ನು ಕೂಡ ತರಿಸಿಟ್ಕೊಳ್ಳಿ. ಅಲ್ಲದೆ ಮೀಲ್ ಪ್ರಿಪ್ರೇಷನ್ ಅಂದರೆ ತರಕಾರಿ ಹೆಚ್ಚಿ ನೀಟಾಗಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಅಟ್ಲೀಸ್ಟ್ ಒನ್ ಡೇ ಮೊದಲು ಇದನ್ನು ಮಾಡ್ಕೊಳ್ಳಿ, ಅಥವಾ ಹೆಲ್ಪರ್ ಇಟ್ಕೊಂಡು ಅಂದರೆ ನಿಮ್ಮ ಮೇಡ್ ಸಹಾಯದಿಂದ ಅವುಗಳನ್ನು ಮಾಡಿಟ್ಕೊಳ್ಳಿ. ಇದರಿಂದ ಬೆಳಿಗ್ಗೆ ಕೆಲಸ ಬೇಗ ಮುಗಿಯತ್ತೆ. ಏನು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಮಕ್ಕಳು ಏನೋ ಹಠ ಮಾಡ್ತಾರೆ, ಇದು ಮಾಡ್ತಾರೆ ಅಂದರೂ ಕೂಡ ಹೇಗೋ ಮ್ಯಾನೇಜ್ ಆಗತ್ತೆ. ಇಲ್ಲಾಂದರೆ ಪ್ರತಿದಿನ ಬೆಳಗ್ಗೆ ಗಡಿಬಿಡಿ ಟೆನ್ಷನ್ನಿಂದನೇ ಶುರುವಾಗತ್ತೆ. ಹಾಗೂ ದಿನದ ಬೆಳಿಗ್ಗೆ ಆ ರೀತಿ ಶುರುವಾಗೋದು ಒಳ್ಳೇದು ಕೂಡ ಅಲ್ಲ. ಸ್ವಲ್ಪ ಬದಲಾವಣೆಗೆ ಒಪ್ಕೋಬೇಕು. ನಾನು ಕೂಡ ಸ್ವಲ್ಪ ಈ ವಿಷಯದಲ್ಲಿ ಏನು ಅಷ್ಟು ಇದು ಮಾಡಲಿಲ್ಲ, ಫೋಕಸ್ ಮಾಡಲಿಲ್ಲ. ಹಾಗೆ ಮಾಡಿದರೆ ನನಗೂ ಕೂಡ ಬೆಳಿಗ್ಗೆ ಸ್ವಲ್ಪ ಆರಾಮಾಗ್ತಿತ್ತು ಅಂತ ಈಗ ಅನಿಸುತ್ತೆ. ಯಾಕೆಂದರೆ ಯಾರು ನೀಟಾಗಿ ಟೈಮಿಗೆ ಸರಿಯಾಗಿ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಆಫೀಸಿಗೆ ಹೋಗ್ತಾರಲ್ವ, ಅವರೆಲ್ಲರೂ ಕೂಡ ಅದನ್ನೇ ಮಾಡ್ತಾರೆ. ನಾವು ಒಂದನ್ನು ಪಡ್ಕೊಳ್ಳೋದಕ್ಕೆ ಮತ್ತೊಂದನ್ನು ಸ್ಯಾಕ್ರಿಫೈಸ್ ಮಾಡಲೇಬೇಕು. ನಾನು ಎಲ್ಲವನ್ನೂ ಫ್ರೆಶ್ ಆಗಿ ಮಾಡ್ತೀನಿ, ಅದೇ ದಿನ ಮಾಡ್ತೀನಿ ಅಂತಂದರೆ ಅದು ಸಾಧ್ಯ ಆಗಲ್ಲ. ಅಲ್ಲದೆ ಫ್ರಿಡ್ಜ್ ಇರೋದೇಕೆ? ತರಕಾರಿಗಳನ್ನ ಸ್ಟೋರ್ ಮಾಡೋದಕ್ಕೆ ತಾನೇ. ಹಾಗೂ ಹಿಂದಿನ ದಿನವೇ ಕಟ್ ಮಾಡಿ ನೀಟಾಗಿ ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ರೆ ಏನೂ ಆಗೋದಿಲ್ಲ, ನೀಟಾಗೇ ಇರುತ್ತೆ, ಫ್ರೆಶ್ ಆಗಿಯೇ ಇರುತ್ತೆ. ಅದರಿಂದ ಇದೊಂದು ನೀವು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನೀವಿನ್ನೂ ಇದನ್ನು ಮಾಡ್ತಾ ಇಲ್ಲ ಅಂದರೆ this will help you a lot, it will save your time. ಅಂದಹಾಗೆ ಇವತ್ತು ನಾನು ಏನು ಬದನೆಕಾಯಿ ಇತ್ತು, ಬದನೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಪಲ್ಲೆ ಬದಲಿಗೆ, ಅಂದರೆ ಹಿಂದಿಯಲ್ಲಿ ಬ್ಯಾಂಗನ್ ಕಾ ಬರ್ತಾ ಅಂತಾರಲ್ಲ ಆ ಥರ. ಬಟ್ ನಾನಿಲ್ಲಿ ಏನು ಈರುಳ್ಳಿ, ಬೆಳ್ಳುಳ್ಳಿ, ಗರಂ ಮಸಾಲೆಗಳು ಅವೇನು ಯೂಸ್ ಮಾಡೋದಿಲ್ಲ, ಸಿಂಪಲ್ಲಾಗಿ ಮಾಡ್ತೀನಿ. ಬಟ್ ನಾನಿವತ್ತು ರೆಸಿಪಿ ಎಲ್ಲ ಶೇರ್ ಮಾಡ್ತಾ ಇಲ್ಲ, ಜಸ್ಟ್ ಏನೇನು ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಆಲ್ರೆಡಿ ನಾನು 3 ಕುಕ್ಕರ್ ಇಟ್ಟಿದ್ದೀನಿ ಅಲ್ಲಿ. ಅಂದರೆ ಒಂದು ವೈಟ್ ರೈಸು, ಒಂದು ಕೆಂಪಕ್ಕಿ, ಆಮೇಲೆ ಮತ್ತೊಂದರಲ್ಲಿ ಸಾಂಬಾರಿಗೆ ಬೇಳೆ ಹಾಕಿದ್ದೀನಿ, ಅದಕ್ಕೀಗ ಹೋಳು ಹಾಕಬೇಕು. ಸೊ ಅಷ್ಟಲ್ಲದೆ ಇನ್ನೂ ಕೂಡ ಮತ್ತೆ 2 ಬಾರಿ ಕುಕ್ಕರ್ ಇಡಬೇಕು. ಅಂದರೆ ಒಂದು ನಿನ್ನೆದು ಸ್ವಲ್ಪ ಅನ್ನ ಇದೆ, ಅದನ್ನು ಬಿಸಿ ಮಾಡೋದಕ್ಕೆ ಇಡಬೇಕು. ಮತ್ತೊಂದರಲ್ಲಿ ಗೆಣಸಿನ ಗಡ್ಡೆ ಬೇಯಿಸೋಕೆ ಇಡಬೇಕು. ಗೆಣಸಿನ ಗಡ್ಡೆ ಹಸಿ ಮಾಡ್ತಾ ಇದ್ದೀನಿ. ಅಂದರೆ ಒಟ್ಟು 5 ಕುಕ್ಕರ್ ಇವತ್ತು ಯೂಸ್ ಆಗ್ತಾ ಇದೆ ನಮ್ಮ ಮನೆಯಲ್ಲಿ. ಮೊದಲೆಲ್ಲ ಒಂದೇ ದೊಡ್ಡ ಕುಕ್ಕರ್ ಇರ್ತಾ ಇತ್ತು, ಅದರಲ್ಲಿ ಕಂಟೈನರ್ಸ್ ಇರ್ತಾ ಇದ್ವು, ಹಾಗೆ ಮ್ಯಾನೇಜ್ ಆಗ್ತಾ ಇತ್ತು. ಬಟ್ ಈಗ ಚಿಕ್ಕ ಚಿಕ್ಕ ಕುಕ್ಕರ್ ತೊಗೊಂಡು ಶುರು ಮಾಡಿದ್ದೀವಲ್ವ, ಎಲ್ಲ ಒಂದೊಂದಕ್ಕೆ ಒಂದೊಂದು ಐಟಮ್ಗೆ ಒಂದೊಂದು ಕುಕ್ಕರು. ಸೊ ಇವತ್ತು ನೋಡಿ ನಾನು 5 ಕುಕ್ಕರ್ ಯೂಸ್ ಮಾಡ್ತೀನಿ ಅಡುಗೆ ಮಾಡೋದಕ್ಕೆ. ಸೊ ಫ್ರೆಂಡ್ಸ್, ಈ ಸಂಡೇ ಆಫ್ಟರ್ನೂನ್ ಅಲ್ವಾ, ಏನು ತೊಂಡೆಕಾಯಿ ಮತ್ತು ಒಂದು ನವಲುಕೋಸಿತ್ತು, ಅವನ್ನು ಸೇರಿಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಬದನೆಕಾಯಿದಿದ್ದು, ಆಮೇಲೆ ಗೆಣಸಿನ ಗಡ್ಡೆ ಹಸಿ ಮಾಡ್ತಾಯಿದ್ದೀನಿ. ಇನ್ನು ಟೈಮ್ ಉಳಿದ್ರೆ ಬೇರೆ ಏನಾದರೂ ಮಾಡ್ತೀನಿ, ಆಲ್ರೆಡಿ ಲೇಟ್ ಆಗಿದ್ದರೆ ಇಷ್ಟೇ ನಾರ್ಮಲ್ ಊಟಕ್ಕೆ. ಇನ್ನೇನಾದರೂ ಅಂತಂದರೆ ಹಪ್ಪಳ ಕರಿಬೋದು ಅಷ್ಟೇ. ಬಟ್ ಆವತ್ತು ನಾನು ಕರೆದಿರಲಿಲ್ಲ, ಆಯಿತಾ, ಇಷ್ಟೇ ಮಾಡಿದ್ದೆ. ಸೊ ಈಗ ಮತ್ತು ನಾನು ವಾಪಸ್ ವಿಷಯಕ್ಕೆ ಬರ್ತೀನಿ. ಫಸ್ಟ್ ಆಫ್ ಆಲ್ ನಾನು ತರಕಾರಿಯನ್ನು ಹಿಂದಿನ ದಿನ ಹೆಚ್ಚಿಟ್ಕೊಳ್ಳೋದ್ರ ಬಗ್ಗೆ ಹೇಳಿದೆ. ಇನ್ನು ಕೆಲವರಂತೂ ಮೀಲ್ ಪ್ರಿಪ್ರೇಷನ್ ಮೊದಲೇ ಮಾಡ್ಕೋತಾರೆ. ಅಂದರೆ ಕೆಲವು ಮಸಾಲೆಗಳನ್ನು ರೆಡಿ ಮಾಡಿಕೊಂಡು ಫ್ರೀಸ್ ಮಾಡಿ ಇಟ್ಕೋತಾರೆ. ಫ್ರೀಸ್ ಮಾಡಿರೋ ಏನು ಮಸಾಲೆ ಹಾಳಾಗೋದಿಲ್ಲ. ಈಗೆಲ್ಲ ಫಾರಿನಲ್ಲಂತೂ ಅದು ಕಾಮನ್ ಆಗಿಬಿಟ್ಟಿದೆ. ಅದೇನೆಂದರೆ ಎಲ್ಲ ಫ್ರೀಸಡ್ ಐಟಮ್ ಇರುತ್ತೆ, ಇನ್ಕ್ಲೂಡಿಂಗ್ ಪರಾಟ, ಅವುಗಳು ಕೂಡ ಫ್ರೀಸ್ಡೇ ಯೂಸ್ ಮಾಡ್ತಾರೆ. ಬಟ್ ನಾವು ಅಷ್ಟೊಂದು ಇದಾಗೋದು ಬೇಡ. ಬಟ್ ಅಟ್ಲೀಸ್ಟ್ ಒಂದು ದಿನ ಹಿಂದೆ ರೆಡಿ ಮಾಡಿಟ್ಕೊಂಡ್ರೆ ಅದೇನು ಪ್ರಾಬ್ಲಮ್ ಆಗಲ್ಲ. ಆ ರೀತಿ ಸ್ವಲ್ಪ ಬದಲಾವಣೆಗೆ ನಮ್ಮನ್ನು ನಾವು ಒಗ್ಗಿಸ್ಕೊಂಡ್ರೆ ಲೈಫ್ ಸ್ವಲ್ಪ ಏನು ಆರಾಮಾಗಿ ಹೋಗುತ್ತೆ. ಇಲ್ಲಾಂದರೆ ಬರೀ ಟೆನ್ಷನ್ನಲ್ಲೇ ದಿನ ಶುರುವಾಗತ್ತೆ. ಅಷ್ಟೇ ಅಲ್ಲ, ಆ ಥರ ಶುರುವಾದ ದಿನ ಇಡೀ ದಿನ ಸ್ವಲ್ಪ ಅಷ್ಟು ಚೆನ್ನಾಗಿ ಹೋಗೋದಿಲ್ಲ. ನೌಕರಿ ಮಾಡೋರಿಗೆ ಅದೇ ಒಂದು ಏನು ಸ್ಟ್ರೆಸ್ ಕೊಡೋ ವಿಷಯ. ಇದನ್ನು ಸ್ವಲ್ಪ ನೀಟಾಗಿ ಮ್ಯಾನೇಜ್ ಮಾಡಿಕೊಂಡ್ರೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಸೊ ಒಂದು ಮೀಲ್ ಪ್ರಿಪ್ರೇಷನ್ ಬಗ್ಗೆ. ಇನ್ನೊಂದಂದರೆ ಕೆಲವರಿಗೆ ಬಹಳಷ್ಟು ಏನು ಬ್ಯಾಗ್ಗಳನ್ನು ಚೇಂಜ್ ಮಾಡೋ ಏನು ಹಾಬಿ ಇರುತ್ತೆ. ಚೇಂಜ್ ದಿನ ಒಂದೊಂದು ಮ್ಯಾಚಿಂಗ್ ಬ್ಯಾಗ್ ತೊಗೊಂಡು ಹೋಗೋದು. ಆಗೇನಾಗುತ್ತೆ, ನಮಗೆ ಬೇಕಾದ ಎಲ್ಲ ಐಟಮ್ಗಳು ಕೂಡ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಾ ಇರಬೇಕು. ಆದ್ದರಿಂದ ಆ ಥರ ಹಾಬಿ ಇದ್ದರೆ ವಾರಕ್ಕೊಮ್ಮೆ ಚೇಂಜ್ ಮಾಡೋದು ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಬೇಕಾದ ಇಂಪಾರ್ಟೆಂಟ್ ಐಟಮ್ಮು ಹಳೆ ಬ್ಯಾಗಲ್ಲೇ ಇದ್ದೋಗೋ ಚಾನ್ಸ್ ಇದೆ. ಸ್ಪೆಷಲಿ ಯಾರು ಸ್ಪೆಕ್ಟ್ ಯೂಸ್ ಮಾಡ್ತೀರಾ ಅಂಥವರಿಗೆ ಇದು ತುಂಬಾ ಇದು. ಆಮೇಲೆ ಕೆಲವು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್, ಮೇ ಬಿ ನೀವು ಮೆಟ್ರೋದಲ್ಲಿ ಟ್ರಾವೆಲ್ ಮಾಡ್ತೀರಾ, ಮೆಟ್ರೋ ಕಾರ್ಡ್ ಹಳೆ ಬ್ಯಾಗಲ್ಲೇ ಉಳಿದೋಯ್ತು, ಈ ರೀತಿ ಕೂಡ ಪ್ರಾಬ್ಲಮ್ಸ್ ಆಗತ್ತೆ ದಿನನಿತ್ಯದಲ್ಲಿ. ಅವುಗಳ ಬಗ್ಗೆ ನಾವು ಫೋಕಸ್ ಏನು ನಮ್ಮ ಫೋಕಸ್ ಆ ಕಡೆ ಹೋಗುತ್ತೆ, ನಮ್ಮ ಟೈಮ್ ಹಾಳಾಗತ್ತೆ ಈ ರೀತಿ. ಅದರಿಂದ ನಿಮಗೆ ಅದೊಂದು ಇದಿದ್ರೆ, ಇಷ್ಟ ಇದ್ದರೆ, ಡಿಫರೆಂಟ್ ಬ್ಯಾಗ್ಸ್ ಯೂಸ್ ಮಾಡೋದು ನಿಮ್ಗೆ ಇಷ್ಟ ಆದರೆ ಮೇಕ್ ಶ್ಯೂರ್ ವೀಕೆಂಡಲ್ಲಿ ನೀವು ಅದನ್ನು ಕಂಪ್ಲೀಟಾಗಿ ಬ್ಯಾಗನ್ನು ಚೇಂಜ್ ಮಾಡ್ಕೊಳ್ಳಿ. ಪ್ರತಿದಿನ ಒಂದೊಂದು ಚೇಂಜ್ ಮಾಡೋದಿದ್ದರೆ ಕೂಡ ಒಂದು ದೊಡ್ಡ ಪೌಚ್ ಮಾಡ್ಕೊಳ್ಳಿ. ಆ ಪೌಚ್ ತೆಗೆದು ಮತ್ತೊಂದು ಬ್ಯಾಗಿಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಬೇರೆ ಬೇರೆ ಖಾನೆಯಲ್ಲಿ ಒಂದೊಂದು ಐಟಮ್ ಇಟ್ಕೊಂಡಿದ್ರೆ ಖಂಡಿತ ಅದೆಲ್ಲವೂ ಕೂಡ ಗಡಿಬಿಡಿಯಲ್ಲಿ ಟ್ರಾನ್ಸ್ಫರ್ ಆಗೋದೇ ಇಲ್ಲ. ಇದೊಂದು ವಿಷಯವನ್ನು ನೆನಪಿಟ್ಕೊಳ್ಳಿ. ಈಗ ನಾನು ಸ್ಯಾಟರ್ಡೇ ನೈಟ್ ಹಾಗೆ ಅಯ್ಯೋ ದೇವ್ರೆ ಇವತ್ತು ಅಡುಗೆ ಬಿಟ್ಟು ಮತ್ತೇನು ಮಾಡಲೇ ಇಲ್ವಲ್ಲ ಅಂತ ಅನಿಸ್ತಾ ಇತ್ತು. ಆಮೇಲೆ ಪಟ್ಟನೆ ನೆನಪಾಯಿತು, ಇವೆಲ್ಲವನ್ನು ಕೂಡ ನಾನು ಮೊದಲೇ ಪ್ರಿಂಟ್ ತೆಗೆಸಿಟ್ಟಿದ್ದೆ. ನೀವು ಕೂಡ ನೋಡಿದ್ದೀರಾ, ನೀವು ನನ್ನ ಹಳೆ ವಿಡಿಯೋಗಳನ್ನು ನೋಡಿದರೆ ಅದನ್ನು ನೋಡಿರ್ತೀರಾ. ಇವತ್ತು ಇವುಗಳೆಲ್ಲವನ್ನ ಅಂಟಿಸೋಣ ಅಂತ ಅಂದ್ಕೊಂಡೆ.
ಬಟ್ ಎಸ್, ಗೋಡೆ ಮೇಲೆ ಇವುಗಳನ್ನ ಹೀಗೆ ಅಂಟಿಸಿದ್ರೆ ಒಂಥರ ಹಾಸ್ಟೆಲ್ ರೂಮ್ ಥರ ಅನ್ಸುತ್ತೇನೋ. ಬಟ್ ಎನಿವೇ, ಈ ಮೋಟಿವೇಶ್ನಲ್ ಕೋಟ್ಸ್ ಅಂದರೆ ನನಗೆ ತುಂಬ ಇಷ್ಟ. ಅದರಿಂದ ಏನಾದರೂ ಆಗಲಿ ಇಲ್ಲಿ ನಾನು ಕೂತ್ಕೋತೀನಲ್ವ ಆ ಸೋಫಾದ ಹಿಂದ್ಗಡೆ ಇದನ್ನು ಅಂಟಿಸೋದು ಅಂತ ಅಂದ್ಕೊಂಡೆ. ಒಂದು ಹೊಸ 2-way tape ಕೂಡ ತರಿಸಿದ್ದೆ, ತುಂಬ ಸ್ಟ್ರಾಂಗ್ ಇದೆ ಅದು. ಅದನ್ನು ಏನು ಈ ಎಲ್ಲ ಪೇಪರಿನ ಹಿಂದ್ಗಡೆ ನಾಲ್ಕು ನಾಲ್ಕು ಪೀಸ್ ಅಂಟಿಸಿದ್ದೀನಿ. ಈಗ ಇವುಗಳನ್ನೆಲ್ಲ ತೆಗೆದ್ಬಿಟ್ಟು ಗೋಡೆಗೆ ಅಂಟಿಸ್ತೀನಿ. ಏನು ಗೊತ್ತಾ, ನಾನು ಬಹಳಷ್ಟು ಜನ ಯಂಗ್ಸ್ಟರ್ಸನ್ನು ಫಾಲೋ ಮಾಡ್ತೀನಿ ಯೂಟ್ಯೂಬಲ್ಲಿ. ಯೂಟ್ಯೂಬು ಒಂದೇ ನಾನು ಜಾಸ್ತಿ ನೋಡುವಂತಹ social media platform. Even Instagram ನೋಡ್ತೀನಿ, ಬಟ್ ಅದು ಅಷ್ಟಾಗಿ ಇಲ್ಲ. ನೀಟಾಗಿ ಫಾಲೋ ಮಾಡೋದಂದರೆ ಯೂಟ್ಯೂಬಲ್ಲೇ. ಸೊ ಒಬ್ಬ ಮೆಡಿಕಲ್ ಸ್ಟೂಡೆಂಟನ್ನು ಫಾಲೋ ಮಾಡ್ತೀನಿ. She is very active. ಅಂದರೆ ಜಸ್ಟ್ ಏನು 22 ವರ್ಷಕ್ಕೇ ಒಂದು ಒಳ್ಳೆ ಯೂಟ್ಯೂಬ್ ಆಲ್ಮೋಸ್ಟ್ 1 ಮಿಲಿಯನ್ ಹತ್ರ ಇದ್ದಾರೆ ಸಬ್ಸ್ಕ್ರೈಬರ್ಸು. ಒಂದು ಯೂಟ್ಯೂಬ್ ಚಾನಲ್ ಇದೆ. She dances, she paints, she cooks. <laughs> Okay, ಅಂದರೆ ಮಲ್ಟಿಪಲ್ ಏನಂತೀರ, ಬಹಳಷ್ಟು ಟ್ಯಾಲೆಂಟ್ ಇದೆ ಅವಳಿಗೆ. ಅದೆಲ್ಲದ್ರ ಜೊತೆ ಅವಳ ವಯಸ್ಸಿಗೆ ಮೀರಿದ ಒಂದು ಇದಿದೆ, ಏನಂತೀರ, ಮೆಚುರಿಟಿ ಇದೆ. And she has a very good business acumen also. ಈ ಸದ್ಯ she has launched her own brand, ಅದ್ರ ಬಗ್ಗೆ ಕೂಡ ನೋಡ್ತಾ ಇದ್ದೆ. ಸೊ ನಾನು ಈ ರೀತಿ ಯಂಗ್ಸ್ಟರ್ಸನ್ನು ಫಾಲೋ ಮಾಡ್ತೀನಲ್ವಾ, ಬಹಳಷ್ಟು ವಿಷಯಗಳಲ್ಲಿ ಅವರು ಮಾಡೋ ಕೆಲಸಗಳು ಅಂದರೆ ನನಗೂ ಕೂಡ ಇಷ್ಟ ಆಗತ್ತೆ. ಅಂಥದ್ರಲ್ಲಿ ಮೋಟಿವೇಶನಲ್ ಕೋಟ್ಸ್ ಕೂಡ ಒಂದು. ಇವು ಕಣ್ಣೆದುರಿಗಿದ್ರೆ, ಪದೇ ಪದೇ ಅವುಗಳನ್ನು ನೋಡ್ತಾ ಇದ್ದರೆ ಖಂಡಿತ ನಮಗೇನಾದರೂ ಮಾಡ್ತಾ ಇರಬೇಕು ಅಂತ ಒಂದು ಮೋಟಿವೇಶನ್ ಬರುತ್ತೆ. ಇಲ್ಲಾಂದರೆ ಈಗ ನನ್ನ ಏಜ್ನವರು ದಿನನಿತ್ಯ ಏನು ಒಂದು ಅಡುಗೆ ಮಾಡ್ಕೊಂಡು ಆರಾಮಾಗಿ ಇದ್ಬಿಡ್ಬೋದು, ಬೇರೆ ಏನು ತಲೆ ಕೆಡಿಸ್ಕೊಳ್ದೆ. ಬಟ್ ನನ್ನ ಮನಸ್ಸು ಅದಕ್ಕೆ ಒಪ್ಪೋದಿಲ್ಲ, ಏನಾದರೂ ಬೇರೆನೂ ಏನಾದರೂ ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ. ಸೊ ಏನು, to stay young at heart you have to follow some youngsters also. ಅವರ ಪ್ರಪಂಚದಲ್ಲಿ, ಯಂಗ್ಸ್ಟರ್ಸ್ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅನ್ನೋದು ಕೂಡ ನಮಗೆ ಗೊತ್ತಿದ್ರೆ ಒಳ್ಳೆಯದು, ಆ ಥರ ನಾನು ಅನ್ಕೋತೀನಿ. ಓಕೆ, ಇಲ್ಲಿ ನಾನು ಪ್ರಿಂಟ್ ತರಿಸ್ಕೊಂಡಿದ್ನಲ್ವ, 5 ಪ್ರಿಂಟೌಟ್ ಇತ್ತು, ಅದ್ರ ಜೊತೆ 2 ಪೇಂಟಿಂಗ್ ಇದೆ ನನ್ನ ಮಗ ಮಾಡಿದ್ದು. ಅವೆಲ್ಲವನ್ನು ಕೂಡ ನಾನಿಲ್ಲಿ ಕೂರ್ತೀನಲ್ವ ಈ ಸೋಫಾದ ಹಿಂದ್ಗಡೆ ಗೋಡೆಗೆ ಅಂಟಿಸ್ತಾ ಇದ್ದೀನಿ. ಮೇ ಬಿ ಸ್ವಲ್ಪ ಗೋಡೆ ಡ್ಯಾಮೇಜ್ ಆಗ್ಬೋದು ಇನ್ ಫ್ಯೂಚರ್ ನಾನು ಇವುಗಳನ್ನ ರಿಮೂವ್ ಮಾಡಿದ್ರೆ. ಬಟ್ ಆಲ್ರೆಡಿ ನಮ್ಮ ಮನೆ ಪೇಂಟಿಂಗಿಗೆ ಡ್ಯೂ ಇದೆ. ಸಂಭವ ನಾನು ಹಾಗೆ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಇನ್ನೊಂದೆರಡು ವರ್ಷ ಏನಾದರೂ ಕ್ಲೀನ್ ಮಾಡೋದು ಈ ಥರ ಏನಾದರೂ ಮಾಡಿ ಆದರೆ ಆಗಲಿ ಅಂತ. ಅದಕ್ಕಾಗಿ ನಾನು ಏನು ತಲೆ ಕೆಡಿಸ್ಕೊತಾ ಇಲ್ಲ, it's okay. ಈಗ ಇದು ಮಾಡ್ಬೇಕು ಅನಿಸ್ತಾ ಇದೆ, ಅದರಿಂದ ಮಾಡ್ತಾ ಇದ್ದೀನಿ. ಸೊ ಅಂದರೆ ಗೋಡೆ ಹಾಳಾಗತ್ತೆ ಅನ್ನೋ ಏನು ಇದಿಲ್ಲ ನನಗೆ.
ಸೊ ಈ ಕೆಲಸವನ್ನು ನಾನು ರಾತ್ರಿ ಮಾಡ್ತಾ ಇದ್ದೀನಿ, ಆಯಿತಾ. ಇನ್ನೇನು ದಿನದ ಬೇರೆ ಕೆಲಸಗಳೆಲ್ಲ ಆಲ್ಮೋಸ್ಟ್ ಮುಗಿದಿದ್ವು. ರಾತ್ರಿ ಕಿಚನ್ ವೈಂಡ್ ಅಪ್ ಮಾಡೋದು ಮಾತ್ರ ಬಾಕಿ ಇತ್ತು ಕೆಲಸ. ಸೊ ನಾನು ಯಾವುದೋ ಒಂದು ವಿಡಿಯೋ ಹಚ್ಕೊಂಡಿದ್ದೆ ಜಿಯೋ ಪೊಲಿಟಿಕಲ್ ಅನಾಲಿಸಿಸ್ ಬಗ್ಗೆ, ಸ್ಪೆಷಲಿ ಇಸ್ರೇಲ್ ಮತ್ತು ಇರಾನ್ ಮಧ್ಯ ನಡೀತಾ ಇದೆ ಅಲ್ವಾ, ಅದ್ರ ಬಗ್ಗೆನೇ ಕೇಳ್ತಾ ಕೇಳ್ತಾ ನಾನು ಈ ಕೆಲಸ ಕೂಡ ಮುಗಿಸ್ಕೊಂಡೆ. ಹಾಗೆಯೇ ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ನಾನು ಹೇಳಿದ್ನಲ್ವಾ, ಈ ಪ್ರಿಂಟೌಟ್ ತರಿಸಿ ಆಲ್ಮೋಸ್ಟ್ 1 ಮಂತ್ ಮೇಲಾಗಿದೆ. ಅದು ನನ್ನ ಟಿಪಾಯಿ ಮೇಲೆ ಹಾಗೇ ಇತ್ತು. ಈ ರೀತಿ ಸಣ್ಣ ಪುಟ್ಟ ಕೆಲಸಗಳಿರುತ್ತೆ, ಒಂದು ಅರ್ಧ ಗಂಟೆ ಕೆಲಸ. But I do it at my leisure. <laughs> ನನಗೆ ಯಾವತ್ತು ಮಾಡ್ಬೇಕು ಅನ್ಸುತ್ತಲ್ವ, ಆವಾಗ ಮಾಡ್ತೀನಿ. ಸೊ ನಿಮಗೆ ಈ ಕ್ಯಾಮ್ರಾ ಆ್ಯಂಗಲ್ಲು ಮೇಲೆ ನಾನು ಅಂಟಿಸಿರುವಂತಹ 2 ಪೋಸ್ಟರ್ ನಿಮಗೆ ಕಾಣಲಿಲ್ಲ, ಬಟ್ that's okay. ನಾನೀಗ ಕಂಪ್ಲೀಟ್ ಇದು ಹೇಗೆ ಕಾಣ್ತಾ ಇದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಅಲ್ಲದೆ ನಿಮಗೆ ಇದು ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then take care, bye bye. ಈಗ ನೋಡಿ ಇದು ಹೇಗೆ ಕಾಣ್ತಾ ಇದೆ ಅಂತ ಕಂಪ್ಲೀಟ್ ವ್ಯೂ ತೋರಿಸ್ತಾ ಇದ್ದೀನಿ.